ಹಲೋ ಫ್ರೆಂಡ್ಸ್, ಈ ಸೊಪ್ಪೆಲ್ಲೆಲ್ಲ ಇರಬೇಕಾದ್ರೆ ಸತ್ತೋಗಿರೋ ಕಪ್ಪೆ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಏನು ಹೇಳೋದು, ಇಷ್ಟೆಲ್ಲ ಬಿಡಿಸಿಟ್ಟಿದ್ದೀನಿ ಸೊಪ್ಪು. ಇದು ಒಂದು ಕಟ್ಟು ಅರವತ್ತು ರೂಪಾಯಿ. ತರಕಾರಿ ಸೊಪ್ಪು ಎಲ್ಲ ರೇಟ್ ಜಾಸ್ತಿ ಆಗಿಬಿಟ್ಟಿದೆ ಇತ್ತೀಚೆಗಂತೂ. ಮಳೆ ಇಲ್ವಲ್ಲ ಸರಿಯಾಗಿ, ಅದಕ್ಕೆ. ನನ್ನ ಮಗ ಅಂತೂ ಇಲ್ಲಿ ಆಟ ಆಡ್ತಾ ಇದ್ದಾನೆ. ಕೆಲಸ ಮಾಡೋವರೆಗೂ ಹಿಂಗೆ ಫುಲ್ ಎಲ್ಲ ಕಡೆ ಸೆಕ್ಯೂರ್ ಮಾಡ್ಬಿಟ್ಟು ಅವ್ನಿಗೆ ಆಟ ಆಡೋಕ್ಕೆ ಬಿಟ್ಬಿಡೋದು. ಇದೆಲ್ಲ ಸೊಪ್ಪು ಸೋಸೋಷ್ಟೊತ್ತಿಗೆ ಒಂದು ಅರ್ಧ ಗಂಟೆ ಆಗುತ್ತೆ. ಗಾಯ್ಸ್, ಇವತ್ತು ನಮ್ಮ ಅತ್ತೆ ಬರ್ತಿದ್ದಾರೆ. ಸೊ ಹಾಗಾಗಿ ಬೆಳಗ್ಗೆನೇ ರಾಘು ಅವರು ಕೈಮಾ ಎಲ್ಲ ತೊಗೊಂಬಂದಿದ್ರು, ನಾನ್ ವೆಜ್ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಕೈಮಾ ಎಲ್ಲ ಮಾಡಿ ಉಂಡೆ ಎಲ್ಲ ಚೆನ್ನಾಗಿ ಬಂದಿತ್ತು ತುಂಬಾ. ಅವರು ಊಟ ಮಾಡ್ಕೊಂಡು ಹೊರಟರು. ನಾನೇನು ವ್ಲಾಗ್ ಎಲ್ಲ ಮಾಡಲಿಲ್ಲ. ಸೊ ಅವ್ರಿಗೆ ಅನಾಯಿಂಗ್ ಅನಿಸ್ಬಾರ್ದು, ಒಂಥರ ಮುಜುಗರ ಆಗಬಾರ್ದು ಹಾಗೇನೆ ಅಂತ ಅಂದ್ಬಿಟ್ಟು. ಸಂಜೆ ಜವಾನ್ ಮೂವಿ ಬಂದಿತ್ತು, ಅದು ನೋಡಿದ್ವಿ. ನೆಕ್ಸ್ಟ್ ಡೇ, ಇದು ರ್ಯಾಂಡಮ್ ವ್ಲಾಗ್ ಆಗಿರೋದ್ರಿಂದ ನೆಕ್ಸ್ಟ್ ಡೇ ಅಲ್ಲ, ಇದು ನೆಕ್ಸ್ಟ್ ಒಂದು ಟೂ ತ್ರೀ ಡೇಸ್ ಬಿಟ್ಟು ಮಾಡಿರೋದು. ಪೊಂಗಲ್ ಕಿಚಡಿ ಮಾಡ್ತಾಯಿದ್ದೆ ನಾನು. ಪೊಂಗಲ್ಲು ಪಾಪುಗೆ ಹಾಗೆ ತಿನ್ಸೋಣ, ಉಪ್ಪಾಕ್ದಲೇ ಹಾಗೆ ಫಸ್ಟು ಮ್ಯಾಶ್ ಮಾಡಿಕೊಂಡು ಅವನಿಗೆ ಸಪ್ರೇಟಾಗಿ ಒಂದು ಚೂರೇ ಚೂರು ನೋಡೋಣ ತಿನ್ಸೋಣ ಅಂತ ಎತ್ತಿಟ್ಕೊಂಡೆ. ಅವನಿಗೆ ನೀರೆಲ್ಲ ಕಾಯಿಸಿ ಎಲ್ಲ ಇಟ್ಟಿದ್ದೀನಿ. ಬಿಸಿನೀರೇ ಅವನಿಗೆ ಹಾಕಿ ಕುಡಿಸೋದ್ರಿಂದ, ಅಂದರೆ ಮೀನ್ಸ್ ಹಾಲಿಗೆ ಫಾರ್ಮುಲಾ ಯೂಸ್ ಮಾಡೋದ್ರಿಂದ ಬಿಸಿನೀರೇ. ಹಾಗೆ ನನಗೆ ಕಿಚಡಿ ಮಾಡ್ಕೊಂಡಿದ್ದೆ, ಟೆಂಪಲ್ ಸ್ಟೈಲ್ ಕಿಚಡಿ. ಈರುಳ್ಳಿ ಎಲ್ಲ ಏನೂ ಹಾಕಿರಲಿಲ್ಲ, ಸಿಂಪಲಾಗಿ ಮಾಡಿದೆ, ಸಕ್ಕತ್ತಾಗಿ ಬಂದಿತ್ತು. ಟೊಮೊಟೊ ಏನೂ ಹಾಕಿರಲಿಲ್ಲ, ನಿಂಬೆಹಣ್ಣು ಯೂಸ್ ಮಾಡಿದ್ದೆ ಅಷ್ಟೇ. ಸಕ್ಕತ್ತಾಗಿ ಬಂದಿತ್ತು, ಎಮ್ಮಿ ಅಂತಲೇ ಹೇಳ್ಬೋದು. ಕಿಚಡಿಗೆ ಸ್ವಲ್ಪ ತುಪ್ಪ ಹಾಕಿ ಮ್ಯಾಶ್ ಮಾಡಿದ್ದೆ. ಚೆನ್ನಾಗಿ ಊಟ ಮಾಡ್ದ. ಅದ್ರ ತಿಂದ ಸ್ವಲ್ಪ ಹೊತ್ತಿಗೆಲ್ಲ ವಾಮಿಟ್ ಮಾಡಿಬಿಟ್ಟ. ನಾನು ಇಷ್ಟೇ ಯೂಸ್ ಮಾಡ್ಕೊಂಡು ನಾನು ಪೊಂಗಲ್ ನಾನು ತಿನ್ನೋದಕ್ಕೆ ಮಾಡ್ಕೊಂಡಿದ್ದು. ಯಜಮಾನ್ರು ಊರಿಗೆ ಹೋಗಿದ್ರು, ಊರಲ್ಲಿ ಹಬ್ಬ ಇದೆ ಅಂದ್ಬಿಟ್ಟು. ಮಳೆ ಬರ್ತಿರೋದು ಕಾರಣದಿಂದ ನಾನು ಪಾಪುನೆಲ್ಲೂ ಕರ್ಕೊಂಡು ಹೋಗಲಿಲ್ಲ, ಯಾಕೆಂದರೆ ಇನ್ಫೆಕ್ಷನ್ಸ್ ಎಲ್ಲ ಇದ್ದರೆ ಆಮೇಲೆ ತುಂಬ ಭಯ ಅಂತ ಅಂದ್ಬಿಟ್ಟು. ಹಲೋ ಗಾಯ್ಸ್, ಗುಡ್ ಮಾರ್ನಿಂಗ್. ಇವತ್ತು ಬೆಳಗ್ಗೆನೆ ಬೇಗ ಎದ್ದು ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸಿ ಹಾಗೆ ಪೂಜೆನೇ ಎಲ್ಲ ಮುಗಿಸಿದಾಯ್ತು. ಒಳ್ಳೆ ಸೂರ್ಯನ ಬೆಳಕು ಮನೆಗೆ ಬರ್ತಾ ಇದೆ, ಈಸ್ಟ್ ಫೇಸ್ ಆಗಿರೋದ್ರಿಂದ. ಏನೇ ಎದ್ದು ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಎಲ್ಲ ಈಗ ಪೂಜೆ ಆದಮೇಲೆ ಟಿಫನ್ ತಿನ್ನೋಕೆ ತುಂಬಾ ಚೆನ್ನಾಗಿರುತ್ತೆ. ನನ್ನ ಮಗ ಆಗಲೇ ಎದ್ದು ಆಟ ಆಡ್ತಾಯಿದ್ದಾನೆ. ಅವನಿಗೆ ನಾನು ತಿಂಡಿ ತಿಂದಾದಮೇಲೆ ಸರಿ ತಿನ್ನಿಸ್ಬೇಕು. ಹಿಂಗೆ ಆಟ ಆಡ್ತಾ ಇದ್ದಾನೆ. ಹಾಯ್, ಸುತ್ತ ದಿಂಬಾಕ್ಬಿಟ್ಟಿದ್ದೀನಿ, ಅಂದ್ರೂ ಬಂದ್ಬಿಡ್ತಾನೆ. ನೋಡ್ಕೊತಾ ಇರ್ಬೇಕು ಅವಾಗ. ಇವತ್ತು ಒಂದೇ ಸತಿ ಅಡುಗೆ ಮಾಡಿಬಿಟ್ಟಿದ್ದೀನಿ. ಏನು ಮಾಡಿದ್ದೀನಿ ಅಂದರೆ ತೋರಿಸ್ತೀನಿ ಬನ್ನಿ. ಬೆಳಗ್ಗೆನೇ ರೈಸ್ ಮತ್ತು ಇದು ಒಣಗೊನೆ ಸೊಪ್ಪಿನ ಪಲ್ಯ, ಹಾಗೆ ಉಪ್ಪು ಸಾಂಬಾರು, ಉಪ್ಸಾರು. ಕಡೆ ಉಪ್ಸಾರು ಅಂತ ಅಂತಾರೆ ಒಬ್ಬೊಬ್ಬರು, ಅವ್ರವ್ರ ಊರಲ್ಲಿ ಒಂದೊಂದು ಥರ ಕರೀತಾರೆ. ನಮ್ಮದು ಇವತ್ತು ಬೇಗನೆ ಮುಗೀತು. ಈಗ ಟಿಫನ್ ಬೇಗ ತಿಂದ್ಬಿಟ್ಟು ಎಲ್ಲ ಮಾಡಿ ಸ್ವಲ್ಪ ಪಾತ್ರೆ ಇದೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ಪಾಪುಗೆ ಸರಿ ತಿನ್ನಿಸ್ಬೇಕು. ನೆನ್ನೆ ಅವನಿಗೆ ಅನ್ನ ತಿನ್ಸೋಕ್ಕೆ ಟ್ರೈ ಮಾಡಿದೆ, ಬಟ್ ತಿಂದ ತಿಂದಿದ ತಕ್ಷಣ ಫುಲ್ ವಾಮಿಟ್ ಮಾಡಿಬಿಟ್ಟ. ಯಾಕೆ ಅವನಿಗೆ ರೈಸ್ ಅಡ್ಜಸ್ಟ್ ಆಗ್ತಾಯಿಲ್ಲ, ಅದಕ್ಕೆ ಬೇಡವೇ ಬೇಡ, ರಾಗಿ ಸರಿ ತಿಂತಾನಲ್ಲ ಹೋಗಲಿ, ಅದೇ ಸ್ವಲ್ಪನಾದರೂ ತಿನ್ನಲಿ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಇವಾಗ ಅನ್ನ ಬೇಡ ಇನ್ನು ಅವನಿಗೆ ಕೊಡೋದು, ರಾಗಿ ಸರಿನೇ ಕೊಡೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿದ್ದೀನಿ. ಅದನ್ನು ಮಾಡಬೇಕು ಇವಾಗ. ಈಗ ತಾನೇ ಎದ್ದಿದ್ದಾನೆ, ಈಗ ಸ್ವಲ್ಪ ಹಾಲು ಕುಡ್ದಿದ್ದಾನೆ. ಸೊ ಹೀಗಾಗಿ ಇವಾಗ ಸರಿ ಮಾಡಿದ್ರು ತಿನ್ನಲ್ಲ, ಹಾಗಾಗಿ ಇನ್ನೊಂದು ಒನ್ ಅವರ್ ಬಿಟ್ಟು ಆಮೇಲೆ ಸರಿ ಮಾಡಿಕೊಡ್ತೀನಿ ಅವನಿಗೆ. ಫ್ರೆಂಡ್ಸ್, ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನಗೆ ಸಪೋರ್ಟ್ ಆಗಿ ಸಿಗುತ್ತೆ. ಹಾಗೆ ನನ್ನ ವೀಡಿಯೋಸ್ ನಿಮಗೆ ತುಂಬ ಇಷ್ಟ ಆಯಿತು ಅಂದರೆ ಕಮೆಂಟಲ್ಲಿ ತಿಳಿಸ್ಬೋದು, ಹಾಗೆ ಲೈಕ್ ಕೂಡ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ಈ ವಿಡಿಯೋ ಪ್ಲೀಸ್ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. Please please.